ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಇದೆ. ನಿಮ್ಮಿಂದ ನಿಮ್ಮ ಮನೇಲಿ ಒಂದು ನಾಲ್ಕು ಜನ ಇದ್ದು ಅವರು ಒಂದು ಪ್ರವಾಸಕ್ಕೆ ಹೋಗ್ತಾರೆ ಅನ್ಕೊಳ್ಳಿ. ಸೊ ನಿಮ್ ಮನೆ ಕದ ಹಾಕಿರುತ್ತೆ, ನಾಲ್ಕು ದಿನ ಯಾರು ಇರಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ನೀವು ನಮ್ಮ ಕಂಟ್ರೋಲ್ ರೂಮ್ ನೂರ ಹನ್ನೆರಡಕ್ಕೆ ಫೋನ್ ಮಾಡಿ, ಅಥವಾ ನಮ್ಮ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ, ಅಥವಾ ನಮ್ದು ಪ್ರಪ್ರ ಅಲ್ಲಿ ಬಂದು ಹೇಳಿ, ಈ ತರ ನಾನು ಪ್ರವಾಸಕ್ಕೆ ಹೋಗ್ತಿದ್ವಿ, ನಾಲ್ಕು ದಿನ ಮನೇಲಿ ಇರಲ್ಲ, ಆ ಸಮಯದಲ್ಲಿ ನೀವು ನಮ್ಮ ಮನೆಗೆ ಭದ್ರತೆ ಕೊಡಿ ಅಂತ ಹೇಳಿ ನೀವು ಕೇಳ್ಬೋದು. ನಮ್ಮ ಹತ್ರ ಜಿಲ್ಲಾದ್ಯಂತ ಒಂದು ಮೂವತ್ತು ಕ್ಯಾಮ್ರಾ ಇದೆ. ಇದಕ್ಕೆ ಆಡಿಯೋ ವಿಡಿಯೋ ಎರಡು ಬರುತ್ತೆ. ನೀವು ಕೇಳಿದ್ರೆ ಬಂದು ನಮ್ಮ ಕಂಟ್ರೋಲ್ ರೂಮ್ ಅವರು ನಿಮ್ ಮನೆ ಒಳಗಡೆ ನಿಮ್ಮ ಬಾಕ್ಲಿಗೆ ಫೇಸ್ ಮಾಡೋ ತರ ಒಂದು ಕ್ಯಾಮ್ರಾನ ಕೂಡ್ಸಿಟ್ಟು ಫ್ರೀ ಆಗಿ ಇಟ್ಟು, ಇದು ಟ್ವೆಂಟಿ ಫೋರ್ ಅವರ್ಸ್ ಓಡ್ತಾ ಇರುತ್ತೆ. ನಮ್ ಕಂಟ್ರೋಲ್ ರೂಮ್ ಅಲ್ಲಿ ಆ ಕ್ಯಾಮ್ರಾದು ನಿಮ್ ಬಾಗ್ಲಿಗೆ ಬರೋ ಫೀಡ್ ಇರುತ್ತೆ. ಸೊ ಒಂದ್ ವೇಳೆ ಯಾರು ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಅವ್ನ್ ಯಾವನಿದಾನೆ ಅಂತ ಹೇಳಿ ನಮ್ಗೆ ಕಂಟ್ರೋಲ್ ರೂಮ್ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿಂದ ನಾವು ಬಜರ್ ಸೌಂಡ್ ಮಾಡ್ಬೋದು, ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ಹೇಳ್ಬೋದು, ನಮ್ ಗಾಡಿನೂ ಐದ್ ನಿಮಿಷದಲ್ಲಿ ಬರ್ಬೋದು. ಇದರಲ್ಲಿ ನಿಮ್ದು ಹೋಗೋದು ಏನು ಇಲ್ಲ, ಬರೀ ಪೊಲೀಸ್ ಇಲಾಖೆಗೆ ಒಂದು ಕರೆ. ಜಸ್ಟ್ ಎಲ್ಲರಿಗೂ ಹೇಳಿ, ಒಂದು ಫೋನ್ ಕಾಲ್ ಮಾಡಿ ನಿಮ್ ಮನೆಗೆ ಬಂದು ನಾವೇ ಕ್ಯಾಮ್ರಾ ಕೂಡಿಸ್ತೀವಿ, ನಾವೇ ಕ್ಯಾಮ್ರಾ ಬಿಚ್ತೀವಿ, ನಿಮ್ಮ ಜೋಬಿಂದ ಒಂದು ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಮನೇಲಿರೋ ಗೃಹಿಣಿಯರ್ಗುನು ಈ ವಿಚಾರನ ನೀವು ಮುಟ್ಟಿಸ್ಬೇಕು. ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ನಾವು ಈ ಪ್ಯಾಂಪ್ಲೆಟ್ ಎಲ್ಲ ಕೊಡ್ತೀವಿ. ಯೂಶಲಿ ಕೊಟ್ಟಿದ್ದ ಸಂದರ್ಭದಲ್ಲಿ ಅಂಗಡಿ ಆಗಿರ್ಲಿ, ಮನೆ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಇದೊಂದು ಸೌಲಭ್ಯ ನಾವು ಮಾಡ್ಕೊಟ್ಟಿದ್ದೀವಿ. ಒಂದ್ ದಿವಸ ರಾತ್ರಿ ನಾವು ಇಪ್ಪತ್ತಲ್ಲ ಮೂವತ್ ಮನೆಗೆ ಹಾಕ್ಬೋದು. ಇದರಲ್ಲಿ ಏನು ಇಲ್ಲ, ಡೈರೆಕ್ಟ್ ಆಗಿ ಅಲ್ಲಿಂದ ನಮ್ ಕಂಟ್ರೋಲ್ ರೂಮ್ಗೆ ಬರುತ್ತೆ ಆ ಕ್ಯಾಮ್.